ಇಂದು ಬೆಂಗಳೂರಿನ ಗಾಂಧಿ ಭವನದಲ್ಲಿ ನಡೆದ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ನೂತನ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳ ಪದಗ್ರಹಣ ಮತ್ತು ಅಭಿನಂದನಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ಬಿ ದಯಾನಂದ್ರವರು.
ನಮ್ಮ ರಾಜ್ಯದ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘ ಅವರು ಏರ್ಪಡಿಸಿರ್ತಕ್ಕಂಥ ಈ ವೈವಿಧ್ಯಮಯ ಕಾರ್ಯಕ್ರಮ, ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಹಿರಿಯ ಗಣ್ಯಮಾನ್ಯ ಪತ್ರಕರ್ತರು ಮತ್ತು ಸಂಪಾದಕ ಮಿತ್ರರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರೇ, ಸಾಮಾನ್ಯವಾಗಿ ನಾನು ಈ ವೇದಿಕೆ ಕಾರ್ಯಕ್ರಮಗಳನ್ನು, ಸಭಾ ಕಾರ್ಯಕ್ರಮಗಳನ್ನು, ಅದರಲ್ಲೂ ಹೆಚ್ಚಾಗಿ ಕಚೇರಿಯ ಸಮಯದ ವೇಳೆಯಲ್ಲಿ ಒಪ್ಕೊಳ್ಳೋದಿಲ್ಲ. ಆದರೆ ನಮ್ಮ ಎಲ್ಲ ಸಂಪಾದಕ ಮತ್ತು ವರದಿಗಾರರ ಮಿತ್ರರು ಬಂದು ಭಾಳ ಆತ್ಮೀಯವಾಗಿ ಮತ್ತು ಭಾಳ ಸೌಜನ್ಯತೆಯಿಂದ ಕೇಳ್ಕೊಂಡಿದ್ದರಿಂದ ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ಒಪ್ಕೊಂಡಿದ್ದೇನೆ. ಮೊದಲನೇದಾಗಿ ಎಲ್ಲರಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕ ಎಲ್ಲ ಸಭಿಕರಿಗೆ ಮುಖ್ಯವಾಗಿ ಹೊಸ ವರ್ಷದ ಶುಭಾಶಯಗಳು. ಅದೇ ರೀತಿಯಾಗಿ ನಿನ್ನೆ ತಾನೇ ಆಗಿರ್ತಕ್ಕಂತಹ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಕೂಡ ಶುಭವನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ನಾನು ಆಶಿಸ್ತೇನೆ. ಹಾಗೆ ಮಾಧ್ಯಮ, ಅದರಲ್ಲೂ ಮುಖ್ಯವಾಗಿ ಪತ್ರಿಕೋದ್ಯಮ ಇರ್ತಕ್ಕಂಥದ್ದು ಜನರಿಗೆ ನೇರವಾಗಿ ಸತ್ಯ, ವಸ್ತುನಿಷ್ಠ ಮತ್ತು ವಾಸ್ತವ ಸಂಗತಿಗಳನ್ನು ತಲುಪಿಸಲಿಕ್ಕೆ ಇರ್ತಕ್ಕಂಥ ಒಂದು ಪ್ರಮುಖವಾಗಿರ್ತಕ್ಕಂತಹ ಅಸ್ತ್ರ. ಅದರಲ್ಲಿ ಮುಖ್ಯವಾಗಿ ತಮ್ಮ ಕೈಯಲ್ಲಿರ್ತಕ್ಕಂಥ ಲೇಖನಿ ಪೆನ್ ಏನಿದೆ ಅದು ಬಹಳ ಪ್ರಭಾವವನ್ನು, ಬಹಳ ಬಲವನ್ನು ಹೊಂದಿರತಕ್ಕಂಥ ಒಂದು ಅಸ್ತ್ರ. ಯಾವುದೇ ವೆಪನ್ಗಿಂತನೂ ಅದು ಹೆಚ್ಚು ಪ್ರಬಲವಾಗಿರ್ತಕ್ಕಂಥದ್ದು ಅಂತ ಹೇಳ್ತಾರೆ. ಆದ್ದರಿಂದ ತಾವು ಮಾಧ್ಯಮದವರು ಏನಿದ್ದೀರಾ, ಈ ಒಂದು ಅಸ್ತ್ರವನ್ನು ಸಮಾಜಮುಖಿಯಾಗಿ ಜನಕ ಜನಪರ ಕಾಳಜಿಗೋಸ್ಕರ ಅದನ್ನು ಉಪಯೋಗ ಮಾಡಿಕೊಳ್ಬೇಕು ಅಂಥೇಳಿ ನಾನು ಕೋರಿಕೊಳ್ತೇನೆ ಮತ್ತು ಆಶಿಸ್ತೇನೆ. ಅದೇ ರೀತಿಯಾಗಿ ಈ ಪ್ರಮುಖವಾಗಿ ಪತ್ರಿಕೋದ್ಯಮ, ಅದರಲ್ಲಿಯೂ ಮುಖ್ಯವಾಗಿ ಸಣ್ಣ ಪತ್ರಿಕೆಗಳೇನಿದ್ದಾವೆ ಅವು ಈ ನಮ್ಮ ಜನರ ನಾಡಿ ಬಡಿತವನ್ನು ನಾವು ತಿಳ್ಕೊಳ್ಳಿಕ್ಕೆ ಭಾಳಷ್ಟು ಸಹಾಯ ಮಾಡ್ತವೆ. ಸಾಮಾನ್ಯವಾಗಿ ನಾವು ಪೊಲೀಸ್ ಇಲಾಖೆಯಲ್ಲಿ ಹೇಳ್ತೇವೆ, ಯಾವುದೇ ಒಂದು ಪ್ರದೇಶಕ್ಕೆ ನಾವು ಹೋದಾಗ, ಯಾವುದೇ ಒಂದು ಪೋಸ್ಟಿಗೆ ನಾವು ನೇಮಕ ಆದಾಗ ಅಲ್ಲಿ ಪ್ರಮುಖವಾಗಿ ಕೆಲವೊಂದು ಐದು ಪಿ ಅಂತ ನಾವು ಹೇಳ್ತೇವೆ. ಅಂದರೆ ಸ್ಥಳೀಯ ಪೀಪಲ್, ಜನರನ್ನು ತಿಳ್ಕೋಬೇಕು, ಸ್ಥಳೀಯ ಪ್ರೆಸ್ ಅಂದರೆ ಪತ್ರಿಕೆಯವ್ರನ್ನ ತಿಳ್ಕೋಬೇಕು, ಸ್ಥಳೀಯ ಪೊಲಿಟಿಷಿಯನ್ಸ್ಗಳನ್ನು ತಿಳ್ಕೋಬೇಕು. ಈ ರೀತಿಯಾಗಿ ನಾವು ಮಾಧ್ಯಮ ಭಾಳ ಮಹತ್ತರವಾದಂತಹ ಕೆಲಸವನ್ನು ಮಾಡ್ತಾಯಿದೆ. ಅದನ್ನು ತಾವು ಮುಂದುವರಿಸ್ಕೊಂಡು ಹೋಗಬೇಕು, ಜವಾಬ್ದಾರಿಯುತವಾಗಿ ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು. ಮತ್ತು ಈ ಸಂಪಾದಕರ ಮತ್ತು ವರದಿಗಾರರ ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳು ಯಶಸ್ವಿಯಾಗಲಿ ಅಂಥೇಳಿ ನಾನು ಅವರ ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ಸದಸ್ಯರಿಗೆ ಮತ್ತು ಸಭಿಕರಿಗೆ ಮತ್ತೊಮ್ಮೆ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೊತೆಗೆ ಇವತ್ತು ಈ ಕಾರ್ಯಕ್ರಮದಿಂದ ನಾನು ತ್ವರಿತವಾಗಿ ನಿರ್ಗಮಿಸಬೇಕಾಗ್ತದೆ. ಏಕೆಂದರೆ ಹನ್ನೊಂದುವರೆಗೆ ಈಗಾಗಲೇ ನಮ್ಮ ವಾರದ ಪತ್ರಿಕಾಗೋಷ್ಠಿ, ಮಾಧ್ಯಮದ ಮಿತ್ರರೊಂದಿಗೇ ನಮ್ಮ ಪತ್ರಿಕಾಗೋಷ್ಠಿ ಇದೆ. ಪ್ರತಿ ವಾರ ನಾವು ನಿಯತವಾಗಿ ಮಾಡ್ತಾಯಿದ್ದೀವಿ. ನಿನ್ನೆ ರಜಾ ದಿವಸ ಇದ್ದರೆ ಪ್ರತಿ ಮಂಗಳವಾರ ಮಾಡ್ತಕ್ಕಂಥದ್ದು, ಬಟ್ ನಿನ್ನೆ ರಜಾ ಇದ್ದಿದ್ದರಿಂದ ಇವತ್ತಿಗೆ ಶಿಫ್ಟ್ ಮಾಡಿದ್ದೇವೆ. ಹೀಗಾಗಿ ಅವರಲ್ಲಿ ಕಾಯ್ತಾ ಇರ್ತಾರೆ. ಆದ್ದರಿಂದ ತಮ್ಮೆಲ್ಲರ ಒಂದು ಅಪ್ಪಣೆಯನ್ನು ಪಡೆದು ನಾನು ಇಲ್ಲಿಂದ ನಿರ್ಗಮಿಸ್ತೇನೆ. ಆದರೆ ನಮ್ಮ ಅಧಿಕಾರಿಗಳು ಇಲ್ಲಿ ಇರ್ತಾರೆ. ತಮಗೆ ಅಪರಾಧ ತಡೆ ಬಗ್ಗೆ, ಅಪರಾಧ ತಡೆ ಮಾಸಾಚರಣೆ ಬಗ್ಗೆ ಮತ್ತು ಈ ಕ್ರೈಮ್ ಪ್ರಿವೆನ್ಷನ್ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೀಡಲಿಕ್ಕೆ ತಾವು ಕೋರ್ಕೊಂಡಿದ್ರಿ. ಅದಕ್ಕೆ ಅನುಗುಣವಾಗಿ ನಮ್ಮ ಅಧಿಕಾರಿಗಳು ಎ ಸಿ ಪಿ ಕಬ್ಬನ್ ಪಾರ್ಕ್ರವರು ಇಲ್ಲಿ ಬರ್ತಾರೆ. ಅವರು ತಮ್ಮೊಂದಿಗೆ ಸಂವಾದವನ್ನು, ಚರ್ಚೆಯನ್ನು ಮುಂದುವರಿಸ್ತಾರೆ. ಮತ್ತೊಮ್ಮೆ ಎಲ್ಲರಿಗೂ ಶುಭವಾಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.